ಭಗವಂತನ ಕುರಿತು ಎಷ್ಟು ಮಾತಾಡ್ತಾ ಹೋದರೂ ಅದೊಂದು ಮುಗಿಯದ ಕತೆ. ಸದಾ ಪ್ರೀತಿ ಮಾಡಿದ್ರು, ಎಷ್ಟು ಪ್ರೀತಿ ಮಾಡಿದ್ರು ನಮಗೆಂದೂ ಮೋಸ ಮಾಡದವನು ಭಗವಂತ ಮಾತ್ರ. ಆಹಾ, ಏನು ಅದ್ಭುತವಾದ ಸಂಬಂಧ ಭಕ್ತ ಮತ್ತು ಭಗವಂತನದ್ದು. ಕೆಲವರು ಮಹನೀಯರು ಭಕ್ತರ ಕಥೆಗಳನ್ನು ಕೇಳಿದಾಗ ಮೈ ರೋಮಾಂಚನವಾಗುತ್ತೆ. ಯಾಕಂದರೆ ನಾವು ಕೆಲವೊಬ್ಬರನ್ನು ನಂಬಿರ್ತೀವಿ, ಅಯ್ಯೋ ದೇವ್ರಿಗಿಂತ ದೊಡ್ಡ ಸ್ಥಾನ ಕೊಟ್ಟಿರ್ತೀವಿ, ಇದ್ದಕ್ಕಿದ್ದ ಹಾಗೆ ಅವರ ಬಂಡವಾಳ ಬಯಲಿಗೆ ಬಂದ್ಬಿಡುತ್ತೆ. ಆಗ ದೊಡ್ಡ ದುಃಖ, ಅಯ್ಯೋ ನಾನು ನಂಬಿದವ್ರಿಗೆ ಮಾಡಿಬಿಟ್ರಲ್ಲ. ಭಗವಂತನನ್ನು ನಂಬುವುದರಿಂದ ನಿಮಗೆ ಯಾವ ನಷ್ಟವೂ ಇಲ್ಲ. ಲಾಭ ಆಗದೇ ಇದ್ರೂ ನಷ್ಟ ಅಂತೂ ಇಲ್ಲ, ಲಾಭ ಆಗಿರುತ್ತೆ, ಹೇಳ್ಕೊಳ್ಳದೇ ಇರ್ಬೋದು ಅಷ್ಟೇ. ಭಗವಂತ ಅಂದ್ರೇನು? ಶಂಖಚಕ್ರ ಗದಾಹಸ್ತವಾದ ವಿಷ್ಣುನೋ, ಅಥವಾ ಕೊರಳಲ್ಲಿ ನಾಗರ ಹಾವನ್ನು, ಅಥವಾ ಕೊರಳಲ್ಲಿ ವಿಷಸರ್ಪವನ್ನು ಕಟ್ಟಿಕೊಂಡು ಕೈಯಲ್ಲಿ ತ್ರಿಶೂಲ ಇಟ್ಕೊಂಡಿರೋ ಶಿವನ? ಯಾರೂ ಅಲ್ಲ. ಕೇವಲ ಕೇವಲ ಲೋಕಕ್ಕೆ ನಾವು ತೋರಿಸುವ ಕರುಣೆ, ನಾವಾಡುವ ಸತ್ಯವಾದ ಮಾತುಗಳು, ನಾವು ನಡೆಯುವ ಮಾದರಿ ನಡೆ, ಮಾದರಿ ವ್ಯಕ್ತಿತ್ವ, ನಾವೇ ಸ್ವಯಂ ನಮ್ಮ ಹೃದಯದಲ್ಲಿ ಸತ್ಯ, ಕರುಣೆ, ಪ್ರೀತಿ, ದಯೆ, ಹೀಗೆ ಇಂತಹ ಗುಣಗಳಿಂದ ದೇವರನ್ನು ನಾವು ಕೆತ್ತನೆ ಮಾಡಿಕೊಳ್ಬೇಕು. ಆ ದೇವರ ಕುರಿತು ಇನ್ನಷ್ಟು ಅಚಲವಾದ ನಂಬಿಕೆ ಮನುಷ್ಯನಿಗೆ ಬರಲಿ ಅನ್ನೋ ಕಾರಣಕ್ಕೆ ರಾಮ, ಕೃಷ್ಣ, ವಿಷ್ಣು, ಶಿವ ನೋಡಿದವ್ರು ಯಾರೂ ಇಲ್ಲ. ಆದರೂ ಆ ಮಹನೀಯರನ್ನು ನಾವು ಪ್ರತಿ ಕ್ಷಣ ನೆನಪು ಮಾಡಿಕೊಂಡು ಆ ರಾಮ ಬದುಕಿದ ಹಾಗೆ ಮಾದರಿಯಾಗಿ ನಾನು ಬದುಕಬೇಕಪ್ಪ. ರಾಮ ತನ್ನ ಪ್ರಜೆಗಳು ನಾಳೆ ತಪ್ಪು ದಾರಿ ತುಳಿಬಾರ್ದು, ನನ್ನ ಬಗ್ಗೆ ತಪ್ಪಾಗಿ ಅರ್ಥೈಸ್ಕೊಳ್ಬಾರ್ದು, ಅಥವಾ ಸೀತೆಯ ಬಗ್ಗೆ ಆ ಪ್ರಜೆಗಳು ಓ ಯಾವನ ಜೊತೆನೋ ಇದ್ದು ಬಂದ್ಲು, ಈಗ ರಾಮ ಸ್ವೀಕರಿಸಿಬಿಟ್ಟ ಅಂತ ಅವಳ ಆ ಮಾನ ಶೀಲಕ್ಕೆ ಕಂಟಕ ಬರಬಾರ್ದು ಅಂತ ಹೆಂಡತಿ ಜೊತೆ ಕೂಡಿ ಬಾಳಬೇಕಾದ ಸಮಯದಲ್ಲಿ ಹೆಂಡತಿಯಿಂದ ವಿರಹ ಯಾತನೆ ಅನುಭವಿಸುದ್ನಲ್ಲ, ಅಂತ ರಾಮಚಂದ್ರನ ಆ ಗುಣ ಇವತ್ತಿನ ರಾಜಕಾರಣಿಗಳಿಗೆ ಬರಬೇಕು. ಅಂದರೆ ಹೆಂಡತಿ ಬಿಡಬೇಕು ಅಂತಲ್ಲ, ಪ್ರಜೆಗಳಿಗೋಸ್ಕರ ತನ್ನ ಸುಖವನ್ನು ತ್ಯಾಗ ಮಾಡಿದ್ನಲ್ಲ, ಆ ಪ್ರಜಾ ಪಾಲನೆಯ ಆ ಶ್ರೇಷ್ಠ ಗುಣ ಇವತ್ತಿನ ರಾಜಕಾರಣಿಗಳಿಗೆ ಬರಬೇಕು.
ಹೀಗೆ ರಾಮ, ಕೃಷ್ಣ, ಬುದ್ಧ, ಅಂಬೇಡ್ಕರ್, ಬಸವ ತತ್ವ ಅಥವಾ ಬಸವ ಗುರು ಇವರ ಮೂಲಕ ನೋಡಿದವ್ರು ಯಾರೂ ಇಲ್ಲ. ಇದ್ರಂತೆ, ಹಿಂಗಾಯ್ತಂತೆ, ಒಂದಷ್ಟು ಕುರುಹುಗಳು ಸಿಕ್ಕಿದ್ದಾವೆ, ನಾವು ಅದನ್ನು ನಂಬ್ತೀವಿ. ನಂಬೋರು ನಂಬ್ತಾರೆ, ನಂಬಲ್ಲ ಅಂದವರು ನಂಬಲ್ಲ. ಇಲ್ಲ ನೀವು ನಂಬಲೇಬೇಕಪ್ಪ, ನಮಗೆ ಸಾಕ್ಷಿಗಳು ಸಿಕ್ಕಿದ್ದಾವೆ ಅಂತ ಬಲವಂತವಾಗಿ ನಂಬಿಸೋಕ್ಕಾಗುತ್ತಾ? ನಮಗೆ ಇಲ್ಲಿ ವ್ಯಕ್ತಿಗಳು ಮುಖ್ಯ ಅಲ್ಲ, ಆ ವ್ಯಕ್ತಿಗಳು ಹಾಕಿಕೊಟ್ಟ ಧರ್ಮ ಮಾರ್ಗ, ಅವರು ಬೋಧಿಸಿದ ತತ್ವಗಳು ಮುಖ್ಯ. ಹೀಗೆ ಭಗವಂತನ ಕುರಿತು ತನ್ನ ಭಕ್ತಿಯನ್ನು ಪ್ರದರ್ಶನ ಮಾಡ್ತಕ್ಕಂತಹ ಅಥವಾ ತನ್ನ ಭಕ್ತಿಯಿಂದ ಭಗವಂತನಿಗೆ ಹತ್ತಿರವಾಗ್ತಕ್ಕಂತಹ ಜ್ಞಾನಿ ಭಗವಂತನ ಜೊತೆ ಹೇಗಿರ್ತಾನೆ ಅಂದರೆ, ನಾವೆಲ್ಲ ಪೂಜೆ ಪುನಸ್ಕಾರ ಮಾಡ್ತೀವಲ್ಲ, ಯಾಕೆ? ಭಗವಂತನಿಂದ ಏನನ್ನಾದರೂ ಪಡ್ಕೊಳ್ಳೋಕೆ ಸುಮ್ಮನೆ ಮಾಡ್ತೀವ? ಏನೂ ಅಪೇಕ್ಷೆ ಇಲ್ಲದೆ ಪೂಜೆ ಮಾಡುವವರು ಬಹಳ ಕಡಿಮೆ. ಅವರನ್ನು ಜ್ಞಾನಿಗಳು ಅಂತ ಕರಿತೀವಿ. ಅವರಿಗೆ ಭಗವಂತನಿಂದ ಏನೂ ಬೇಡ. ಭಗವಂತ ಸಿಕ್ಕಿ ನಿನಗೇನು ಬೇಕಪ್ಪ ಅಂತ ಕೇಳಿದ್ರೆ, ಏನೂ ಬೇಡಪ್ಪ, ನನಗೆ ನೀನು ಬೇಕಷ್ಟೇ. ಇದು ಜ್ಞಾನಿ. ಆದರೆ ಉಳಿದ ಭಕ್ತರಿದ್ದಾರಲ್ಲ, ಅವರು ಪೂಜೆ, ಜಪ, ತಪ, ವ್ರತ ಇದನ್ನು ಮಾಡೋದೇ ಏನೋ ಕೇಳಲಿಕ್ಕೆ. ಅಂದರೆ ನೋಡಿ, ಇಲ್ಲೊಂದು ಸೂಕ್ಷ್ಮ ಇದೆ. ನೀವು ಭಗವಂತನನ್ನು ಪೂಜೆ ಮಾಡಿ ಒಲಿಸಿಕೊಂಡು ಏನನ್ನಾದರೂ ವರ ಕೇಳ್ತೀರಾ, ಅದು ಆ ಕ್ಷಣಕ್ಕೆ ಅದು ವರ ಇರ್ಬೋದು, ಭಗವಂತನೂ ನಿಮಗೆ ಕೊಡ್ಬೋದು. ಆದರೆ ನೀವು ಅಲ್ಲಿಂದ ಬಂಧನಕ್ಕೆ ಸಿಕ್ಕಿಕೊಳ್ತೀರಾ. ಯಾಕಂದರೆ ನೀವು ಕೇಳಿದ್ದನ್ನು ಭಗವಂತ ಕೊಟ್ಟದ್ದನ್ನು ಅನುಭವಿಸ್ಲಿಕ್ಕೆ ಶುರು ಮಾಡಿದ್ರಿ. ಅನುಭವಿಸಬೇಕಾದ್ರೆ ಓ ಇದು ನನ್ನಿಂದ ಆಯಿತು, ನಾನು ಮಾಡಿದೆ, ನಾನು ವರ ಗಳಿಸಿಕೊಂಡೆ, ಈಗ ಒಂದಷ್ಟು ಅಹಂಕಾರಗಳು ಶುರುವಾಗುತ್ತವೆ. ಅಹಂಕಾರಗಳು ಎಲ್ಲೋ ಎಚ್ಚರ ತಪ್ಪಿ ಮಾಡಬಾರ್ದು ಮಾಡಿಸ್ತವೆ, ಮಾಡಬಾರ್ದು ಮಾಡಿದ್ರಿಂದ ಆಗಬಾರ್ದು ಆಗುತ್ತೆ. ಆಮೇಲೆ ಮತ್ತೆ ಅದೇ ಬದುಕು ಸುತ್ತೋದು. ಆದರೆ ಜ್ಞಾನಿ ಹೇಗಿರ್ತಾನೆ? ನನಗೆ ಭಗವಂತ ಬಂದು ಪ್ರತ್ಯಕ್ಷವಾಗಿ ಏನು ಬೇಕು ಭಕ್ತ ಅಂತ ಕೇಳಿದ್ರೆ, ಏನೂ ಬೇಡಪ್ಪ, ನನಗೆ ನೀನು ಬೇಕು ಅಂತ. ತನ್ನ ಪಾಲಿಗೆ ಬಂದದ್ದನ್ನು ಅಯ್ಯೋ ಇದು ನನ್ನ ಪಾಲಿನ ಪ್ರಸಾದನಪ್ಪ ಅಂದುಕೊಂಡವರು ತೃಪ್ತರು, ಅವ್ರಿಗೆ ಅದರಲ್ಲಿ ತೃಪ್ತಿ ಇದೆ. ಆದರೆ ಎಷ್ಟು ಬಂದರೂ ಲೋಕದ ಇನ್ನೊಂದಷ್ಟು ಜನರೊಂದಿಗೆ ಹೋಲಿಕೆ ಮಾಡಿಕೊಂಡು, ಅಯ್ಯೋ ನನಗೇನೋ ಕೇಳಿದ್ದು ಕೊಟ್ಟ, ಆದರೆ ನೋಡಿ ಅವ್ರ ಹತ್ರ ಜಾಸ್ತಿ ಇದೆ, ನನ್ನ ಹತ್ರ ಇರುವುದರ ಕುರಿತು ತೃಪ್ತಿ ಇಲ್ಲ, ಇನ್ನೊಬ್ಬರ ಬದುಕಲ್ಲಿ ಭಗವಂತ ಏನೋ ಕೊಟ್ಟುಬಿಟ್ಟಿದ್ದಾನೆ, ನನಗದಿಲ್ವಲ್ಲ. ಅದನ್ನೇ ಅನಸೂಯ ಅಂತ ಕರೀತಾರೆ. ಅಸೂಯೆ ಅಂದರೆ ಅವನ ಬಳಿ ಇರುವುದು ನನ್ನ ಬಳಿ ಇಲ್ವಲ್ಲ, ಇದು ಅಸೂಹೆ. ಅಥವಾ ನನ್ನ ಬಳಿ ಇಲ್ಲದ್ದು ಅವನ ಬಳಿ ಇದೆಯಲ್ಲ, ಇದು ಅಸೂಹೆ. ಇದರ ವಿರುದ್ಧ ಅಯ್ಯೋ ಅವನಿಗೆ ಕೊಟ್ಟಿರುವುದು ಅವನ ಪಾಲಿನದ್ದು, ನನ್ನದ್ದು ನನ್ನ ಪಾಲಿನದ್ದು.
ನನ್ನ ಪಾಲಿನದ್ದು ಮಾತ್ರ ನನಗೆ ಇದು ಪ್ರಸಾದ, ಭಗವಂತ ನನಗೆ ಕೊಟ್ಟಿದ್ದಿಷ್ಟಪ್ಪ, ನನಗೆ ಇದರಲ್ಲೇ ತೃಪ್ತಿ ಇದೆ ಅಂದರೆ ಇದು ಅನಸೂಯ. ಆದರೆ ನನಗೆ ತೃಪ್ತಿ ಇಲ್ಲ, ಇನ್ನೊಬ್ಬರಿಗೆ ಕೊಟ್ಟಿರುವುದನ್ನು ನೋಡಿ ಹೊಟ್ಟೆ ಕಿಚ್ಚು ಬರ್ತಾ ಇದೆ ಅಥವಾ ದುಃಖ ಆಗ್ತಿದೆ, ಅದು ಅಸೂಯೆ. ಮನುಷ್ಯನಿಗೆ ಅಸೂಯೆ ಇರಬಾರ್ದು, ಅನಸೂಯೆ ಇರಬೇಕು. ಅಸೂಯ, ಅನಸೂಯ. ಈ ಹೆಣ್ಮಕ್ಳಿಗೆ ಅನಸೂಯ ಅಂತ ಹೆಸರಿಕ್ತಾರೆ, ಅಂದರೆ ಅಸೂಯೆ ಇಲ್ಲದವಳು. ನಾವು ಕೂಡ ಅನಸೂಯರ ರೀತಿ ಬದುಕಬೇಕು, ಅಸೂಯೆ ಇರಬಾರ್ದು. ಸರಿ ಆಯಿತು, ಭಗವಂತ ಎದುರುಗಡೆ ಸಿಕ್ಕಾಗ ಎಷ್ಟು ಜನ ಭಗವಂತ ನನಗೆ ಇಂಥದ್ದು ಬೇಕಣಪ್ಪ ಅಂತ ಬೇಡ್ಕೊಳ್ಳೋಕೆ ಸಾಧ್ಯ? ಎಷ್ಟೋ ಜನ ಭಗವಂತ ಎದುರುಗಡೆ ಬಂದ, ಈ ಕಲಿಯುಗದಲ್ಲಿ ಭಗವಂತ ಬರಲಿಕ್ಕಿಲ್ಲ. ಹಿಂದೊಂದು ಕಾಲ ಇತ್ತು, ಭಗವಂತ ಅಂದರೆ ಕೊಡುವವನು, ಭಕ್ತ ಅಂದರೆ ಕೇಳುವವನು. ಕೇಳುವವನು ಮತ್ತು ಕೊಡುವವನು ಪರಸ್ಪರ ಎದುರು ಬದುರು ಇರ್ತಾ ಇದ್ರು. ಇವನು ಕೇಳ್ತಿದ್ದ, ಭಗವಂತ ಕೊಡುತ್ತಿದ್ದ, ಅಲ್ಲಿಗೆ ಮುಗೀತು. ಈಗ ಹಂಗಲ್ಲ, ಭಗವಂತ ನಮ್ಮ ಎದುರುಗಡೆ ಬರಲ್ಲ. ಕೇಳುವವನು ಕೇಳಬಹುದಷ್ಟೇ, ನನಗಿದು ಬೇಕು ಅದು ಬೇಕು ಅಂತ. ಬಟ್ ಇವತ್ತೇ ಕೊಡು, ಇಷ್ಟೇ ಕೊಡು, ಬಾ ಕಣ್ಣು ಮುಂದೆ, ಹಠ ಹಿಡಿಯಂಗಿಲ್ಲ. ಅವನು ಕೊಟ್ಟಾಗಿ ಇಸ್ಕೊಳ್ಬೇಕಷ್ಟೇ. ಸರಿ, ಭಗವಂತ ನಮ್ಮ ಮುಂದೆ ಏನಾದರೂ ಬಂದರೆ ಭಗವಂತನ ಬಳಿ ನಾವೇನು ಕೇಳಬೇಕು? ಹಾಗೆ ಏನನ್ನಾದರೂ ಕೇಳುವ ಬುದ್ಧಿ ಬಂತು ಅನ್ನೋದಾದರೆ ನಾವು ಭಗವಂತನನ್ನೇ ಕೇಳಬೇಕು. ಇದಕ್ಕೆ ಒಂದು ಕತೆ ಇದೆ. ಒಬ್ಬ ಸಾಹುಕಾರ ಇದ್ದ, ಭಾಳ ದೊಡ್ಡ ಶ್ರೀಮಂತ. ಶ್ರೀಮಂತರು ಗೊತ್ತಲ್ಲ, ಎಲ್ರಿಗೂ ಅಲ್ಲ, ಕೆಲವೊಬ್ಬರು. ಅವರ ಶ್ರೀಮಂತಿಕೆ ಹೆಚ್ಚಾದಂಗೆ ಹೆಂಡತಿದಿರು ಹೆಚ್ಚಾಗ್ತಾರೆ. ಈ ಕಾಲಕ್ಕೂ ಕೆಲವೊಮ್ಮೆ ನಡೀತಾ ಇದೆ, ಕೆಲವೊಮ್ಮೆ ಏನು ತುಂಬ ಕಡೆ ನಡೀತಾ ಇದೆ. ಶ್ರೀಮಂತಿಕೆ ಹೆಚ್ಚಾದಷ್ಟು ಒಂದೇ ಹೆಂಡತಿ ಇದ್ದರೆ ಅವಮಾನ ಅನ್ನೋ ರೀತಿ ಬದುಕ್ತಾ ಇದ್ದಾರೆ. ಅಲ್ಲೊಬ್ಳು ಇಲ್ಲೊಬ್ಳು ಇಲ್ಲೊಬ್ಳು, ಎಂತಹ ನೀಚ ಬದುಕದು. ಹಂಗೆ ಮಾಡಬಾರ್ದು. ಶ್ರೀಮಂತಿಕೆ ಹೆಚ್ಚಾದಷ್ಟು ನೀನು ಸರಳವಾಗಬೇಕು. ಇನ್ನೊಬ್ಬರ ಬದುಕಿಗೆ ನೀನು ನಗುವನ್ನು ತುಂಬಬೇಕು. ನನ್ನ ಶ್ರೀಮಂತಿಕೆ ನನಗೆ ಭಗವಂತ ಕೊಟ್ಟಿದ್ದಾನಲ್ವಾ, ಅದು ನಾನು ಅನುಭವಿಸ್ಲಿ ಪೂರ್ಣ ಅಂತ ಅಲ್ಲ. ನಿನಗೆ ಬೇಕಾದಷ್ಟು ಸ್ವಲ್ಪ ಇಟ್ಟುಕೊಂಡು ಜಗತ್ತಿಗೆ ಅದನ್ನು ಹಂಚು. ಹಂಚು ಅಂದರೆ ತಾಂಡೋಗಿ ಬೀದಿಲಿ ನಿಂತ್ಕೊಂಡು ಬನ್ನಿ ಎಲ್ರಿಗೂ ದುಡ್ಡು ಕೊಡ್ತೀನಿ ಅಂತ ಅಲ್ಲ. ಒಂದು ಹೊಸ ಬಿಸ್ನೆಸ್ ಶುರು ಮಾಡು, 4 ಜನ ಕೆಲಸ ಕೊಡು, ಆ ಮೂಲಕ 4 ಜನಕ್ಕೆ ನೆರವಾಗು ಅಂತ ಹೇಳಲಿಕ್ಕೆ ಭಗವಂತ ಶ್ರೀಮಂತಿಕೆ ಕೊಟ್ಟಿದ್ದಾನೆ. ಈಗ ಕತೆಗೆ ಬರ್ತೀನಿ. ಆ ಸಾಹುಕಾರ ಭಾಳ ಶ್ರೀಮಂತ ಇದ್ದ. ಅವನಿಗೆ 4 ಜನ ಹೆಂಡ್ತಿದ್ದರು.
ಸರಿ, ಹೀಗೆ ಒಂದು ದಿನ ಯಾವುದೋ ಕೆಲಸದ ಕಾರಣಕ್ಕಾಗಿ, ಕೆಲಸದ ನಿಮಿತ್ತ ಅವನು ದೂರದ ಒಂದು ನಗರಕ್ಕೆ ಹೋಗಿದ್ದ. ಸರಿ, ಅವತ್ತಿಗೆ ಫೋನ್ ಅಥವಾ ವಾಟ್ಸಾಪ್ ಮೆಸೇಜ್ ಏನೂ ಇರಲಿಲ್ಲ. ಹಾಗೆ ಆ ಸಾಹುಕಾರ ಬೇರೆಯ ದೂರದ ಊರಿನ ಅಥವಾ ನಗರಕ್ಕೆ ಹೋಗಿದ್ದ. ಅಲ್ಲಿಂದ ವಾಪಸ್ ಬರಬೇಕಾದ್ರೆ, ಅಯ್ಯೋ ನನ್ನ ಹೆಂಡತಿದಿರಿಗೆ ಏನಾದರೂ ತಗೊಂಡು ಹೋಗ್ಬೇಕಲ್ಲ, ಉಡುಗೊರೆ ತಗೊಂಡು ಹೋಗಬೇಕಲ್ಲ, ಏನು ಮಾಡೋದು ಈಗ, ಏನೋ ಒಂದು ತಗೊಂಡು ಹೋಗ್ಬಿಡೋಣ, 4 ಜನಕ್ಕೂ ಏನೇನು ಬೇಕು ಗೊತ್ತಿಲ್ಲ, ಇವನೇ ಏನೋ ಒಂದು ತಗೊಂಡು ಹೋಗ್ಬಿಡೋಣ ಅಂತ ಅಂದುಕೊಂಡ. ಬಟ್ ಆಮೇಲೆ ಒಂದು ಆಲೋಚನೆ ಬಂತು, ಅಲ್ಲ ನಾನೇನೋ ತಗೊಂಡು ಹೋಗೋದು, ಅದು ಅವ್ರಿಗೆ ಇಷ್ಟ ಆಗದೆ ಇರೋದು, ಮನಸ್ತಾಪ ಬರೋದು, ಆವಾಗ ಸಂಬಂಧವೂ ಹಾಳು, ಹಣನೂ ವ್ಯರ್ಥ, ಬೇಡ, ಒಂದು ಕೆಲಸ ಮಾಡೋಣ, 4 ಜನಕ್ಕೂ ಒಂದು ಪತ್ರ ಬರೆಯೋಣ ಅಂದುಕೊಂಡು, ನೋಡ್ರವ್ವ ನಾನು ಹೀಗೆ ನಗರದಿಂದ ನನ್ನ ಕೆಲಸ ಮುಗೀತು ಬರ್ತಾ ಇದ್ದೀನಿ, ಬರೋಕ್ಕಿಂತ ಮುಂಚೆ ನಿಮಗೇನಾದರೂ ಉಡುಗೊರೆ ತರಬೇಕು ಅಂತ ಅನ್ನಿಸ್ತು, ನಿಮಗೆ ಏನು ಬೇಕು ಅಂತ ಪತ್ರ ಬರೆದ. ಮತ್ತೆ ಆ 4 ಹೆಂಡತಿಯರಿಂದ ಮತ್ತೊಂದು ಮರಳಿ ಪತ್ರ. ಏನು, ಮೊದಲನೇ ಹೆಂಡತಿ, ನನಗೆ ಶೃಂಗಾರದ ಸಾಮಗ್ರಿಗಳು ಅಂದರೆ ಮೇಕಪ್ ಕಿಟ್. ನೋಡಿ ಹೆಣ್ಣುಮಕ್ಳ ಕತೆ. ಮೊದಲನೇ ಅವಳು ಹೇಳಿದ್ಲು, ನನಗೆ ಶೃಂಗಾರ ಸಾಮಗ್ರಿಗಳು, ಮೇಕಪ್ ಟೂಲ್ಸ್ ಅಥವಾ ಮೇಕಪ್ ಮಾಡಲಿಕ್ಕೆ ಬೇಕಾದಂತಹ ಆ ಸಾಮಗ್ರಿಗಳು ಬೇಕು. ಆಯಿತು. ಎರಡನೇ ಅವಳು ಹೇಳಿದ್ಲು, ನನಗೆ ಜರ್ತಾರಿ ಸೀರೆ ಬೇಕು, ಭಾಳ ಬೆಲೆ ಬಾಳ್ತಕ್ಕಂಥ ರೇಷ್ಮೆ ಸೀರೆಗಳೇ ಬೇಕು ನನಗೆ. ಆಯಿತು, ಎರಡನೇದು ಆಯಿತು. ಮೂರನೇವಳು ಬರೆದಿದ್ಲು, ನನಗೆ ಮೈತುಂಬ ಒಡವೆಗಳು ಬೇಕು, ಅಲ್ಲಿ ಚೆನ್ನಾಗಿರೋ ಒಡವೆಗಳು, ಬೆಲೆ ಬಾಳೋ ಒಡವೆಗಳು, ಡೈಮಂಡ್ ನೆಕ್ಲೇಸ್ ನನಗೆಲ್ಲ ಬೇಕು, ತಗೊಂಡು ಬನ್ನಿ. ಮೊದಲನೇವಳು ಹೇಳಿದ್ಲು ನನಗೆ ಮೇಕಪ್ ಕಿಟ್ ಬೇಕು, ಎರಡನೇವಳು ಹೇಳಿದ್ಲು ನನಗೆ ಸೀರೆ ಬೇಕು, ಮೂರನೇವಳು ಹೇಳಿದ್ಲು ನನಗೆ ಒಡವೆ ಬೇಕು. ನಾಲ್ಕನೇವಳು ಏನು ಬರೆದಿದ್ಲು, ಆಕೆ ಏನು ಬರೆದಿದ್ಲು ಅಂದರೆ, ನೋಡಿ ನನಗೇನೂ ಬೇಡ, ನೀವು ಕ್ಷೇಮವಾಗಿ ಮನೆಗೆ ಬಂದು ತಲುಪಿದ್ರೆ ನನಗಷ್ಟೇ ಸಾಕು ಅಂತ ಬರೆದಿದ್ಲು. ಆಯಿತು, ಪತ್ರಗಳು ಕೂಡ ಆ ಸಾಹುಕಾರನನ್ನು ತಲುಪಿದ್ವು. ಆ ಹೆಂಡತಿಯರು ಏನೇನು ಕೇಳಿದ್ರು, ಮೊದಲನೇ ಹೆಂಡತಿಗೆ ಮೇಕಪ್ ಕಿಟ್ಟನ್ನು ಅಥವಾ ಶೃಂಗಾರ ಸಾಮಗ್ರಿಗಳನ್ನು ತಲುಪಿಸ್ದ, ಎರಡನೇ ಹೆಂಡತಿಗೆ ಸೀರೆಗಳನ್ನು ತಲುಪಿಸ್ದ, ಮೂರನೇ ಹೆಂಡತಿಗೆ ಒಡವೆಗಳನ್ನು ತಲುಪಿಸ್ದ. ಆದರೆ ನಾಲ್ಕನೇ ಹೆಂಡತಿ ಮನೆಗೆ ಹೋದ. ಅವಳು ಬಹಳ ಪ್ರೀತಿಯಿಂದ ಗಂಡನನ್ನು ದೇವರು ಅಂತ ಭಾವಿಸಿ ಒಳಗಡೆ ಕರ್ಕೊಂಡ್ಲು, ಆ ಗಂಡನ ಸೇವೆ ಮಾಡಿದ್ಲು. ಗಂಡ ಅಲ್ಲೇ ಉಳ್ಕೊಂಡು ಬಿಟ್ಟ, ನಾಲ್ಕನೇ ಹೆಂಡತಿ ಮನೆಯಲ್ಲೇ ಉಳ್ಕೊಂಡು ಬಿಟ್ಟ. ಈಗ ಈ ಮೊದಲನೇ ಹೆಂಡತಿ, ಎರಡನೇ ಹೆಂಡತಿ, ಮೂರನೇ ಹೆಂಡತಿ ಇವ್ರಿಗೆ ಸಿಟ್ಟು ಬರ್ಲಿಕ್ಕೆ ಶುರುವಾಯಿತು. ಅರೇ, ನಾಲ್ಕನೇ ಹೆಂಡತಿ ಮನೆಯಲ್ಲೇ ಇದ್ದಾನಲ್ಲ ಈತ, ನಮ್ಮನ್ನು ಮದುವೆ ಆಗಿದ್ದೀನಿ ಅನ್ನೋದೇನು ಮರ್ತುಬಿಟ್ನಾ ಅಂತ ಅವ್ರಿಗೆ ಕೋಪ ಬಂತು. ಅವರೆಲ್ಲ ಹೋಗಿ 3 ಜನನೂ ಕೂಡ, ಏನ್ರಿ 4ನೇ ಹೆಂಡತಿ ಮನೆಯಲ್ಲಿ ಎಷ್ಟೊಂದು ದಿನ ಇದ್ದೀರಿ, ನಮಗೂ ತಾಳಿ ಕಟ್ಟಿದ್ದೀರಾ, ಏನು ಮರ್ತು ಬಿಟ್ರೋ ಏನು? ಆಗ ಗಂಡ ಹೇಳ್ದ, ನೋಡ್ರವ್ವ, ಪತಿ ಧರ್ಮ ಏನು, ಗಂಡನಾಗಿ ನನ್ನ ಕೆಲಸ ಏನು, ಹೆಂಡತಿಯರು ಏನು ಕೇಳ್ತಾರೋ ಅದನ್ನು ಅವ್ರಿಗೆ ಕೊಡಬೇಕು. ನೋಡೆ, ನೀನು ಮೊದಲನೇವಳು, ನೀನು ಮೇಕಪ್ ಕಿಟ್ ಬೇಕು ಅಂದೆ, ಕೊಟ್ಟೆ. ಎರಡನೇವಳು ಸೀರೆ ಬೇಕು ಅಂದೆ, ಕೊಟ್ಟೆ. ಮೂರನೇವಳು ಒಡವೆ ಬೇಕು ಅಂದೆ, ಕೊಟ್ಟೆ. ಆದರೆ ನಾಲ್ಕನೇವಳಿಗೆ ಇದು ಯಾವುದು ಬೇಡ, ನಾನು ಬೇಕು, ಅದಕ್ಕೆ ನಾನು ಅವಳ ಜೊತೆ ಇದ್ದೀನಿ ಅಂತ. ಅಂದರೆ ಕಥೆಯಲ್ಲಿ ಲಾಜಿಕ್ ಹುಡುಕ್ಲಿಕ್ಕೆ ಹೋಗಬೇಡಿ. ಆ ಮೊದಲ 3 ಹೆಂಡತಿಯರಿದ್ದಾರಲ್ಲ, ಅವರು ನಶಿಸಿ ಹೋಗುವ ವಸ್ತುಗಳಿಗೆ ಅಥವಾ ಲಯವಾಗುವ ವಸ್ತುಗಳಿಗೆ ಆಸೆಪಟ್ಟರು. ಇವತ್ತಿದ್ದು ನಾಳೆ ಇಲ್ಲವಾಗುವ ವಸ್ತುಗಳಿಗೆ ಆಸೆಪಟ್ಟರು. ಅದು ಸೀರೆ ಆಗಿರ್ಬೋದು, ಒಡವೆ ಆಗಿರ್ಬೋದು, ಮೇಕಪ್ ಕಿಟ್ ಆಗಿರ್ಬೋದು. ಆದರೆ ನಾಲ್ಕನೆಯವಳು ಸಾಕ್ಷಾತ್ ನನ್ನ ಗಂಡ ಇದ್ದರೆ ನನಗೆ ಸಾಕು, ಬೇರೇನೂ ಬೇಡ ಅಂತ ಆಸೆ ಪಟ್ಲು. ಅಂದರೆ ಭಕ್ತರಲ್ಲಿ ಪ್ರಮುಖವಾಗಿ 3 ವಿಧ. ಮೊದಲನೆಯ ಭಕ್ತ ಆರ್ತ, ಎರಡನೆಯ ಭಕ್ತ ಜಿಜ್ಞಾಸು, ಮೂರನೆಯ ಭಕ್ತ ಅರ್ಥಾರ್ಥಿ ಅಂತ. ಆರ್ತ, ಜಿಜ್ಞಾಸು, ಅರ್ಥಾರ್ಥಿ. ಈ ಮೂರರ ನಂತರ ನಾಲ್ಕನೆಯವನೊಬ್ಬ ಇದ್ದಾನೆ, ಅವನು ಜ್ಞಾನಿ. ಮೊದಲ 3 ಭಕ್ತರು ಅವರು ಭಗವಂತನನ್ನು ಪೂಜೆ ಮಾಡ್ತಾರೆ, ಆದರೆ ಲೌಕಿಕವಾದ ಆಸೆಗಳನ್ನು ಕೇಳ್ತಾರೆ. ನನಗೆ ಸೀರೆ ಬೇಕು, ಒಡವೆ ಬೇಕು, ಮೇಕಪ್ ಕಿಟ್ ಬೇಕು, ಅದು ಬೇಕು, ಇದು ಬೇಕು. ಆದರೆ ಜ್ಞಾನಿ ಕೇಳ್ತಾನೆ, ನೀನು ಸದಾ ನನ್ನ ಹೃದಯದಲ್ಲಿ ಸದಾ ಇರಬೇಕು, ನನ್ನ ಬುದ್ಧಿಯಲ್ಲಿ ಕುಳಿತು ನನ್ನನ್ನು ಸನ್ಮಾರ್ಗದಲ್ಲಿ ನಡೆಸಬೇಕು ಭಗವಂತ. ನನಗೆ ಲೋಕದಲ್ಲಿ ನಶಿಸಿ ಹೋಗುವ ಸೀರೆ, ಒಡವೆ ಇದು ಯಾವುದೂ ಬೇಡ, ಇದು ಯಾವುದೂ ಶಾಶ್ವತ ಅಲ್ಲ, ನನಗೆ ನೀನು ಬೇಕು ಅಂತ ಕೇಳಿದ್ನಲ್ಲ, ಇದು ನಿಜವಾದ ಭಕ್ತ, ಇದು ನಿಜವಾದ ಜ್ಞಾನಿ. ಇದು ಎಷ್ಟು ಚೆನ್ನಾಗಿರೋ ಒಂದು ಕಥೆಯಲ್ಲ. ಈ ಕತೆ ಹಿಂದೂ ಧರ್ಮದವ್ರಿಗೆ ಮಾತ್ರನಾ? ಇಲ್ಲ, ಎಲ್ಲರೂ ಪಾಲನೆ ಮಾಡ್ಬೋದು. ಒಬ್ಬ ಹೆಂಡತಿ ಗಂಡನನ್ನು ನೀವು ಒಡವೆ ಕೊಡಿಸ್ಲಿಲ್ಲ, ನೀವು ನನಗೆ ಸೈಟು, ನನ್ನ ಹೆಸರಿಗೆ ಸೈಟ್ ಮಾಡಿಲ್ಲ, ನೀವು ನಾನು ಕೇಳಿದ ವಾಷಿಂಗ್ ಮಿಷಿನ್ ಕೊಡಿಸಿಲ್ಲ, ಅದು ಕೊಡಿಸಿಲ್ಲ, ಇದು ಕೊಡಿಸಿಲ್ಲ ಅಂತ ಗಂಡನನ್ನು ನೆಮ್ಮದಿಯಾಗಿ ಮಲಗೋಕು ಬಿಡದೆ ಅವನೊಂದು ದಿವಸ ನೇಣು ಹಾಕೊಂಡು ಸತ್ತ ಅಂದರೆ ಎಂಥ ಪಾಪಿ ಆಗಿಬಿಟ್ಟು ನೀನು. ಕೇಳಬೇಕು, ಆದರೆ ಗಂಡನನ್ನೇ ವಸ್ತುವನ್ನು ಪಡ್ಕೊಂಡು ಗಂಡನನ್ನು ಕಳ್ಕೊಳ್ಬಾರ್ದು. ಗಂಡ ಇರಬೇಕು. ಗಂಡ ಇದ್ದರೆ ಒಂದು ಹೆಣ್ಣಿಗೆ ಅದಕ್ಕಿಂತ ದೊಡ್ಡದೇನು ಬೇಕು?
ಗಂಡ ದೊಡ್ಡ ದುಷ್ಟ, ಅವನೊಬ್ಬ ಅಯೋಗ್ಯ ಆದರೆ ಅದು ಬೇರೆ ಕತೆ. ಆದರೆ ನಾನು ವಸ್ತುವಿಗೆ ಆಸೆಪಟ್ಟು ಗಂಡನನ್ನೇ ತುಚ್ಛವಾಗಿ ನೋಡಿ, ನೀವು ಅದು ಮಾಡಿಲ್ಲ, ಇದು ಮಾಡಿಲ್ಲ, ನನಗೆ ಅಂಕಲ್ ಅಲ್ಲಿ ಕರ್ಕೊಂಡು ಹೋಗಿಲ್ಲ, ಇಲ್ಲಿ ಕರ್ಕೊಂಡು ಹೋಗಿಲ್ಲ, ಹೀಗೆ ನಾವು ಭ್ರಷ್ಟರಾಗುವ ಮನಸ್ಥಿತಿ ಇದೆಯಲ್ಲ, ಇದು ಒಂದು ಹೆಣ್ಣಿಗೆ ಒಳ್ಳೆಯದಲ್ಲ. ಹಾಗೆ ಭಗವಂತನಲ್ಲಿ ನಾವೇನಾದರೂ ಕೇಳಬೇಕಾದಾಗ ಕಾರ್ ಕೊಡು, ಬಂಗ್ಲೆ ಕೊಡು, ಅದು ಕೊಡು, ಇದು ಕೊಡು, ಏನು ಕೊಟ್ಟರು ಮನುಷ್ಯ ಉಳಿಸ್ಕೊಳ್ಳಲ್ಲ, ಕಳೀತಾ ಹೋಗ್ತಾನೆ. ಭಗವಂತನನ್ನೇ ನಾವು ಕೇಳಬೇಕು. ಭಗವಂತ ನನಗೇನು ಬೇಡಪ್ಪ, ನೀನೇ ಬೇಕು. ಆ ಸರ್ವಜ್ಞನಾದಂತಹ, ಆ ಸರ್ವಾಂತರ್ಯಾಮಿಯಾದಂತಹ ಹಾಗೂ ಅವಿನಾಶಿಯಾದಂತಹ, ಸದಾ ಭಕ್ತರ ಜೊತೆ ಇದ್ದು ಭಕ್ತರ ಬಯಕೆಗಳನ್ನು ಈಡೇರಿಸ್ತಕ್ಕಂತಹ ಆ ಭಕ್ತ ವತ್ಸಲ ಭಗವಂತನನ್ನು ನಾವು ಬೇಡಬೇಕು. ಅದನ್ನು ಬಿಟ್ಟು ನಾವು ಸ್ವಾರ್ಥಕ್ಕೆ ಬೇಡಿಕೊಂಡು ಕೂತ್ಕೊಳ್ಬಾರ್ದು. ಹಾಗಾಗಿ ಭಗವಂತ ಮತ್ತು ಭಕ್ತನ ನಡುವೆ ಹೇಗಿರಬೇಕು ಸಂಬಂಧ ಅನ್ನೋದಕ್ಕೆ ಈ ಕತೆ. ಅದನ್ನು ಒಬ್ಬ ಸಾಹುಕಾರನ ಕತೆ ಮೂಲಕ ಹೇಳಿದೆ ಅಷ್ಟೇ. ಸಾಹುಕಾರ ಅಂದರೆ ಇಲ್ಲಿ ದೇವರು. ಆ 3 ಜನ ಹೆಂಡ್ತಿದಿರು, ಯಾರು ನನಗೆ ಮೇಕಪ್ ಕಿಟ್ ಬೇಕು ಅಂದವಳು, ನನಗೆ ಸೀರೆ ಬೇಕು ಅಂದವಳು, ನನಗೆ ಒಡವೆ ಬೇಕು ಅಂದವಳು, ಇವರು ಮೊದಲ 3 ಜನ ಭಕ್ತರು. ಹೇಳಿದ್ನಲ್ಲ, ಆರ್ತ, ಜಿಜ್ಞಾಸು, ಅರ್ಥಾರ್ಥಿ. ಆರ್ತ, ಜಿಜ್ಞಾಸು, ಅರ್ಥಾರ್ಥಿ. ಈ 3 ಜನ ಭಗವಂತನನ್ನು ಬೇಡ್ಕೊಳ್ತಾರೆ, ಭಗವಂತನೂ ಕೊಡ್ತಾನೆ. ಆದರೆ ಇವರು ಬೇಡಿಕೊಳ್ಳುವುದಿದೆಯಲ್ಲ, ಅದು ಶಾಶ್ವತವಾಗಿರುವಂಥದ್ದಲ್ಲ, ಅದು ಖಾಲಿಯಾಗುವಂಥದ್ದು ಅಥವಾ ಅದು ಲಯವಾಗ್ತಕ್ಕಂಥದ್ದು, ಅದು ನಾಶವಾಗ್ತಕ್ಕಂಥದ್ದು. ಆದರೆ ನಾಲ್ಕನೇವಳು ಬೇಡ್ಕೊಂಡಿದ್ದು ಭಗವಂತನಿಂದ ಸಿಗುವ ಉಡುಗೊರೆ ಬೇಡ, ನನಗೆ ಭಗವಂತನೇ ಬೇಕು ಅಂತ.